ಅಯೋಧ್ಯೆಯಲ್ಲಿ ರಾಮಮೂರ್ತಿ ಪ್ರತಿಷ್ಠಾಪನೆ ದಿನದಂದು ಪಟ್ಟಣದಲ್ಲಿ ಬೃಹತ್ ಮೆರವಣಿಗೆಯೊಂದಿಗೆ ದೀಪೋತ್ಸವ ಕಾರ್ಯಕ್ರಮ. afzalpur ಬಿಜೆಪಿ ಕಚೇರಿಯಿಂದ ಯುವ ನಾಯಕ ರಿತೀಶ್ ಮಲ್ಕಯ್ಯ ಗುತ್ತೇದಾರ್ ಅವರ ನೇತೃತ್ವದಲ್ಲಿ ಸಭೆ ನಡೆಯಿತು. ನಂತರ ಸಭೆಯನ್ನುದ್ದೇಶಿಸಿ ಮಾತನಾಡಿದ ಅವರು, ನಾವು ಎಲ್ಲರೂ ಪಕ್ಷಭೇದ ಮರೆತು ಜನವರಿ ಇಪ್ಪತ್ತೆರಡರಂದು ರಾಮಮೂರ್ತಿ ಪ್ರತಿಷ್ಠಾಪನೆ ದಿನದಂದು ಪಟ್ಟಣದ ಬಸವೇಶ್ವರ ವೃತ್ತದಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತದ ಮಾರ್ಗವಾಗಿ ಶ್ರೀ ಮಲೇಂದ್ರ ಶಿವಾಚಾರ್ಯರ ಮಠದವರೆಗೆ ಬೃಹತ್ ಮೆರವಣಿಗೆಯೊಂದಿಗೆ ದೀಪೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಆದ ಕಾರಣ ಎಲ್ಲ ಹಿಂದೂ ಬಾಂಧವರು ಪಾಲ್ಗೊಳ್ಳಬೇಕಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಸಿದ್ದು ದಿಕ್ಸಗಂಗಿ, ಶೈಲೇಶ್ ಗುನರಿ, ಮಹೇಶ್ ಅಂಜಗೊಂಡ, ಶಿವು ಗುರುಬಾಳ್, ರವಿ ಪಾಟೀಲ್, ಶಿವು ಗುನರಿ, ಸಾವಿರಪ್ಪ ಪೂಜಾರಿ, ಶ್ರೀಶೈಲ್ ಭೀಮರಾಯ್ ಕಲ್ಶೆಟ್ಟಿ, ಶಾಮರಾಯ ಗೌಡ ಬಂಕಲಗಿ, ದ್ಯಾಮನಗೌಡ ಹವಳಗ ಹೀಗೆ ಅನೇಕ ಬಿಜೆಪಿ ಮುಖಂಡರು ಉಪಸ್ಥಿತರಿದ್ದರು.
ನಿಂಗದಳಿ.
ನೋಡಕ್ ಸಿಕ್ಕಿದೆ. ಬಹಳ ಅದು ಯಾವ ಜನ್ಮದ ಪುಣ್ಯನೋ ನಮ್ದು. ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂಥ ಶ್ರೀ ನರೇಂದ್ರ ಮೋದಿ ಅವರಿಗೆ ಮತ್ತೆ ಅವರ ಎಲ್ಲಾ ಸಾಥಿಗಳಿಗೆ ನಾವು ಎಷ್ಟು ಧನ್ಯವಾದಗಳನ್ನು ಹೇಳನು ಸಾಲಲ್ಲ ಅಂತ ನಾನು ಬಯಸ್ತೀನಿ. ಹಾಗೂ ವಿಶೇಷವಾಗಿ ಶ್ರೀ ರಾಮ ಮಂದಿರಿಗೆ ಅಯೋಧ್ಯೆಗೆ ಮೂರ್ತಿ ಕೆತ್ತನೆ ಆಗಲಿ ನಮ್ಮ ಕರ್ನಾಟಕದಿಂದ ಅರುಣ್ ಅವರು, ಅರುಣ್ಜಿ ಅವರ ಕಡೆಯಿಂದ ಆಗಿದ್ದು ಒಂದು ಬಹಳ ಸಂತೋಷದ ವಿಷಯ. ಹಾಗೂ ಶ್ರೀ ರಾಮ ಮಂದಿರ ಒಂದು ಟ್ರಸ್ಟಿನ ಚೇರ್ಮನ್ ಆದರೂ ಕೂಡ ಚೇರ್ಮನ್ ಕೂಡ ನಮ್ಮ ಕರ್ನಾಟಕದವರು ನಮ್ಮ ಗೋಪಾಲ್ ಅವರು, ಗೋಪಾಲ್ಜಿ ಅವರು ಆಗಿದ್ದು ಕೂಡ ನಮ್ಮ ಬಹಳ ಹೆಮ್ಮೆವಾದ ವಿಷಯ. ಸೊ ಈಗ ಏನು ಇಪ್ಪತ್ತೆರಡನೇ ತಾರೀಕು ಹಲವಾರು ವರ್ಷದ ಕನಸು ನನಸಾಗಲಿಕ್ಕೆ ನಾವು ಹೊಂಟಿದ್ದ. ನಾವು afzalpur ಮತಕ್ಷೇತ್ರದ ಕಡೆಯಿಂದ ಕೂಡ ನಾವೆಲ್ಲರೂ ಸೇರಿ ಅವತ್ತಿನ ದಿನ ಸಾಯಂಕಾಲ ಬಹಳ ಜೋರಾಗಿ ಒಂದು ಹಬ್ಬದ ವಾತಾವರಣ ಮಾಡೋಣ ಅಂತ ತೀರ್ಮಾನ ತಗೊಂಡಿದ್ದೀವಿ. ಹಾಗೂ ನಾವು ಕೂಡ ಎಲ್ಲರಿಗೂ, ನಾ ಇಡೀ afzalpur ಮತಕ್ಷೇತ್ರದ ನಾಗರಿಕರಿಗೆ ನನ್ನ ವಿನಂತಿ, ಇದು ಯಾವುದೇ ಪಕ್ಷ ಪಕ್ಷದ ಕಡೆಯಿಂದ ಕಾರ್ಯಕ್ರಮ ಅಲ್ಲ. ಇದು ನಾವೆಲ್ಲರೂ ಸೇರಿ ಸ್ವ ಇಚ್ಛೆಯಾಗಿ ಒಂದು ಭಾರತೀಯನಾಗಿ ಭಾರತ ದೇಶದಲ್ಲಿ, ಇಡೀ ಭಾರತ ದೇಶದಲ್ಲಿ ಒಂದು ದೊಡ್ಡ ಹಬ್ಬ ಇದ್ದಿದ್ದಕ್ಕಾಗಿ ಅವರ ಜೊತೆ ನಾವು ಕೂಡ ಕೈ ಜೋಡಿಸೋಣ. ಇದಕ್ಕೆ ಯಾವುದು ಜಾತಿ ಭೇದ, ಎಲ್ಲ ಜಾತಿಯವರು ಕೂಡ ಆಹ್ವಾನ ನಮ್ಮ ಕಡೆಯಿಂದ ಇದೆ. ನಾವು ನಮ್ಮ ಸ ನಮ್ಮ ಸಮೀಕ್ಷೆ ಒಂದು ನಾಲ್ಕರಿಂದ ಐದು ಸಾವಿರ ಜನ ಅವತ್ತು ನಾವು ಬಸವೇಶ್ವರ ಸರ್ಕಲಿಂದ ಹಿಡಿದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಲ್ ಅವರಿಂದ ಅಲ್ಲಿ, ಅಲ್ಲಿ ಲೆಫ್ಟಿಂದ ನಮ್ಮ ಮಲೇಂದ್ರಪ್ಪ ಅವರ ಮಠದ ತನಕ ಮೆರವಣಿಗೆ ಮುಖಾಂತರ ಬಂದು ಸಂಜೆ ಒಂದು ಆರೂವರೆ ಏಳು ಗಂಟೆಗೆ ನಮ್ಮ ಪ್ರಧಾನಮಂತ್ರಿಗಳು ಹೇಳ್ದಂಗೆ ನಮ್ಮ ಎಲ್ಲ ಮಹಿಳೆಯರ ಕಡೆಯಿಂದ ನಾವು ಒಂದು ದೀಪವನ್ನು ಹಚ್ಚಿಸ್ಬೇಕಂತ ಆ, ತೀರ್ಮಾನ ತಗೊಂಡು ಈ ಒಂದು ಕಾರ್ಯಕ್ರಮವನ್ನು ಆ, ಹಮ್ಮಿಕೊಂಡಿದ್ವಿ. ಅದಕ್ಕೆ ದಯಮಾಡಿ ಯಾರು ಯಾವುದೇ ಭೇದ ಭಾವ ಎಲ್ಲ ಬಿಟ್ಟು ಎಲ್ಲ ಜಾತಿದವರಿಗೆ ನಾವೇನು ಆಹ್ವಾನ ಕೊಟ್ಟಿದ್ದೀವಿ, ದಯಮಾಡಿ ತಾವೆಲ್ಲರೂ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಕ್ಕೆ ನಮ್ಮೆಲ್ಲರಿಗೂ ಸಹಕಾರ ನೀಡಬೇಕಂತ ಹೇಳಿ ಇವತ್ತಿನ ದಿನ ನಿಮ್ಮಲ್ಲಿ ನಾನು ಕೇಳ್ಕೊತೀನಿ.
ನಾವು ಶಿವಪ್ಪ ಗಾಣೂರು, afzalpur ತಾಲೂಕದಲ್ಲಿ ರಾಮ ಮಂದಿರ ಐ ಐದುನೂರು ವರ್ಷದಿಂದ ಇತಿಹಾಸದು. ಈಗ ಡೆಲ್ಲಿಯಲ್ಲಿ ಅಯೋಧ್ಯೆ ಬ ನರೇಂದ್ರ ಮೋದಿಯವರ ಅಯೋಧ್ಯೆ ಇದ್ರ ಬ- ಸಲುವಾಗಿ ನಾವು ಇಲ್ಲಿ ಮೀಟಿಂಗ್ ಕರೆದಿದ್ದೆವು ಪಾರ್ಟಿ ಆಫೀಸಲ್ಲಿ, ನಮ್ಮ ರಿತೇಶ್ ಗುತ್ತೇದಾರ್ ಮುಖಾಂತರ ಮತ್ತು ಶೈಲೇಶ್ ಗುಣಾರಿ ಅಧ್ಯಕ್ಷರ ಮುಖಾಂತರ. ನಾವು ಇಪ್ಪತ್ತೆರಡು ತಾರೀಕಿನ ಇಪ್ಪತ್ತೆರಡರ ತಾರೀಕರಂದು ಬಸವೇಶ್ವರ ಚೌಕ್ಲಿಂದ ಮಳೇಂದ್ರ ಮಠಕ್ಕವರೆವರೆಗೂ ನಾವು ಎಲ್ಲ ಕಾರ್ಯಕ್ರಮವನ್ನು ಅಲ್ಲಿ ಹೋಗಿ ನೆರವೇರಿಸ್ಬೇಕಂತೇಳಿ ತಮ್ಮಲ್ಲಿ ಇದು. ಮತ್ತು
ಏನು ಏನೇನು ಕಾರ್ಯಕ್ರಮಗಳು ಹಾಕೊಂಡಿರಿ ಅವತ್ತು?
ಏನು ದೀಪ ಹಚ್ಚೋದು ಮತ್ತು ಆಮೇಲೆ ಮೆರವಣಿಗೆ ಮುಖಾಂತರ ಒಂದು ಎಲ್ಲ ಒಂದು ಹತ್ತು ಹನ್ನೆರಡು ಸಾವಿರ ಜನ ಸೇರ್ಕಿಸಿಂದ ಒಂದು ಒಳ್ಳೆ ಇದ್ರಲ್ಲಿಂದ ಎಲ್ಲ ಜಾತಿ ಭೇದವನ್ನು ಪಕ್ಷ ಭೇದವನ್ನು ಮರ್ತು ಎಲ್ಲ ಯುವಕರು ಮತ್ತು ಮಹಿಳೆಯರು ಎಲ್ಲರೂ ಸೇರ್ಕಿಸಿಂದ್ರ ಒಂದು ಒಳ್ಳೆ ರಾಮ ರಾಮನಿಗೆ ಇದು ಐದುನೂರು ವರ್ಷದಿಂದ ಕಷ್ಟ ಇದ್ದ ವನವಾಸ ಇದ್ದಂಥದ್ದು. ಇವತ್ತಿನ ದಿನ ನಾವು ನಮ್ಮ ನೋಡ್ಲಿಕ್ಕೆ ಒಂದು ಸೌಭಾಗ್ಯ ಸಿಕ್ಕದೆ ಈಗ ಅಂತೇಳಿ ಒಂದು ನಾವು ಈ ಕಾರ್ಯಕ್ರಮಕ್ಕೊಂದು ಇದು ಮಾಡಿ ಅಂತೇಳಿ.
ಹಾಂ, ಹೇಳಿ.
ಎಲ್ರಿಗೂ ನಮಸ್ಕಾರ. ಏನೇ ಭಾರತದಲ್ಲಿ ಮರಳಿ ಇತಿಹಾಸ ಏನು ನಿರ್ಮಾಣ ಆಗ್ತಿದೆ, ಆ ಇತಿಹಾಸಕ್ಕೆ ಎಲ್ಲರೂ ಕೂಡ ಪಾಲ್ಗೊಂಡಿಬಿಟ್ಟು ಎಲ್ಲರೂ ಕೂಡ ನೇತೃತ್ವದಲ್ಲಿ ಒಂದು ಸೇವೆ ಮಾಡ್ತಿದೆ ಅನ್ನೋದೇ ನಮ್ಮ ಒಂದು ಪೂರ್ವ ಜನ್ಮದ ಫಲ. ಯಾಕಂತಂದ್ರೆ ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯಲ್ಲಿ ಏನಪ್ಪಾ ಅಂತಂದ್ರೆ ರಾಮ ರಾಮ ಮಂದಿರ ನಿರ್ಮಾಣ ಆಗ್ತದೆ. ಆ ರಾಮ ಮಂದಿರ ನಿರ್ಮಾಣಕ್ಕೆ ಏನಪ್ಪಾ ಅಂತಂದ್ರೆ ಪ್ರತಿಯೊಬ್ಬರು ಕೂಡ ಮನೆ ಮನೆ ಹೋಗಿ ಅಕ್ಷತ ಮತ್ತು ಆಮಂತ್ರಣ ಪತ್ರಿಕೆ ಕೊಡೋ ಮುಖಾಂತರ ನಾವು ಜಗತ್ ಜಗತ್ತಿಗೆ ಒಂದು ಏನಪ್ಪಾ ಅಂತಂದ್ರೆ ಹೇಗೆ ಮುಸ್ಲಿಮರಿಗೆ ಹೇಗೆ ಮಕ್ಕಾ ಶ್ರೇಷ್ಠ ಆಗುತ್ತೋ, ಹಾಗೆ ಕ್ರಿಶ್ಚಿಯನರಿಗೆ ಹೇಗೆ ಜೆರುಸಲೇಂ ಶ್ರೇಷ್ಠ ಆಗುತ್ತೋ, ಅದೇ ರೀತಿ ನಮ್ಮ ಏನಪ್ಪಾ ಅಂತ ಹಿಂದೂಗಳಿಗೆ ಒಂದು ಭವ್ಯವಾದ ಏನಪ್ಪಾ ಅಂದ್ರೆ ಜನ್ಮಸ್ಥಳ ಯಾವ್ದಪ್ಪ ಅಂತಂತಂದ್ರೆ ಒಂದು ಪವಿತ್ರವಾದ ಸ್ಥಳ ಅದು ಅಯೋಧ್ಯೆ. ಹಾಗಾಗಿ ಇವತ್ತಿನ ದಿನಗಳೇನಪ್ಪಾ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ನರೇಂದ್ರ ಮೋದಿ ನೇತೃತ್ವ ಹಾಗೆ ಹಿಂದೂ ಸಂಘಟನೆಯ ನೇತೃತ್ವದ ನೇತೃತ್ವದಲ್ಲಿ ಏನಾಗ್ತದಪ್ಪ ಅಂತಂದ್ರೆ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವಂತೂ ಕರಸೇವಕ್ಕೆ ಹೋಗಿಲ್ಲ, ಹಾಗಾಗಿ ಕರಸೇವಕ್ಕೆ ಹೋಗಿಲ್ಲ ಪರವಾಗಿಲ್ಲ, ಪ್ರತಿಯೊಂದು ಮನೆ ಮನೆಯಲ್ಲೂ ಕೂಡ ಅಕ್ಷತೆ ಹಾಗೂ ಆಮಂತ್ರಣ ತಲುಪಿಸಿ ಒಂದು ಅದ್ದೂರಿಯಾಗಿ ಒಂದು ಎರಡನೇ ದೀಪಾವಳಿಯಾಗಿ ಆಚರಣೆ ಮಾಡುವಂತ ಒಂದು ಹಬ್ಬದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೀವಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಏನಪ್ಪಾ ಅಂತಂದ್ರೆ ಇಪ್ಪತ್ತೆರಡನೇ ತಾರೀಕು ಜ್ಯೋತಿ ಬೆಳಗುವ ಮುಖಾಂತರ ಏನಪ್ಪ ಪಟಾಕಿ ಸಿಡಿಸ್ಬೇಡ ಅಂತ ಹೇಳಿದರೆ ಜ್ಯೋತಿ ಜ್ಯೋತಿ ಮುಖಾಂತರ ಏನಪ್ಪಾ ಜ್ಯೋತಿ ಬೆಳಗುವ ಮುಖಾಂತರ ನಾವು ಅದ್ದೂರಿ ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿ ನಿಶ್ಚಯ ಮಾಡಿದ್ವಿ. ಹಾಗಾಗಿ ನಮ್ಮ afzalpur ಕ್ಷೇತ್ರದಲ್ಲಿ ಏನಪ್ಪಾ ಅಂತಂದ್ರೆ ಪ್ರತಿಯೊಂದು ಮನೆ ಮನೆಗೂ ದೀಪ ಬೆಳೆಸೋದಷ್ಟೇ ಅಲ್ಲ, afzalpurದಲ್ಲಿ ಏನಪ್ಪಾ ಅಂತಂದ್ರೆ ಬಸವೇಶ್ವರ ಚೌಕಿಂದ ಮರಳೇಶ್ವರ ಒಂದು ಮಠದವರಿಗೆ ಏನಪ್ಪಾ ಅಂತಂದ್ರೆ ಒಂದು ಬೃಹತ್ ಮೆರವಣಿಗೆ ಮುಖಾಂತರ ಸಂಜೆ ಆರು ಗಂಟೆಗೆ ದೀಪ ಬೆಳಗುವ ಕಾರ್ಯಕ್ರಮವನ್ನು ನಾವೆಲ್ಲರೂ ಕೂಡ ಆಯೋಜನೆ ಮಾಡ್ಕೊಂಡ್ವಿ. ಇದರಲ್ಲಿ ಯಾವುದೇ ಆಗಲಿ ಪಕ್ಷಗಳಾಗ್ಲಿ ಯಾವುದೋ ಪಕ್ಷ ಭೇದ ಭಾವ ಯಾವುದು ಕೂಡ ಇಲ್ಲ, ಪ್ರತಿಯೊಬ್ಬರು ಕೂಡ ಅದರಲ್ಲಿ ಸೇರಿ ಒಂದು ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ನಾವೆಲ್ಲರೂ ನಿಶ್ಚಯ ಮಾಡಿದೀವಿ. ಹಾಗಾಗಿ ಆ ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬ afzalpur ಮತಕ್ಷೇತ್ರದ ಪ್ರತಿಯೊಂದು ಹಳ್ಳಿ ಹಳ್ಳಿ ರಾಮ ಭಕ್ತರು ಕೂಡ ಬಂದ್ಬಿಟ್ಟು ಏನಪ್ಪಾ ಅಂತಂದ್ರೆ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು ಅನ್ಕೊಂಡು ವಿಡಿಯೋ ಮುಖಾಂತರ ಕೇಳ್ಕೊಂತ ಇದೀನಿ. ಎಲ್ಲರೂ ಕೂಡ ನಮಸ್ಕಾರ, ಜೈ ಹಿಂದ್. ನನ್ನ ಹೆಸರು ಮಲ್ಲಿಕಾರ್ಜುನ್ ಸಾಮ್ರಾಟ್ ಅಂತ ಹೇಳಿ, ಸಾಮಾಜಿಕ ಜಾಲತಾಣ ಸಂಚಾಲಕ.
ಇತಿಹಾಸದಲ್ಲಿ ಧ್ವಂಸಗೊಂಡಂಥ ರಾಮ ಜನಿಸಿದಂಥ ಜನ್ಮಭೂಮಿಯಾದ ಅಯೋಧ್ಯೆಯಲ್ಲಿ ಇಂದು ನಿರ್ಮಾಣಗೊಂಡಂಥ ದೇವಾಲಯವನ್ನು ನೋಡುವಂಥ ಸತ್ಕ್ಷಣಗಳು ಕಣ್ತುಂಬಿಕೊಳ್ಳಲು ಸಿಗುವಂಥ ಸದಾವಕಾಶ ಇರುವಂಥ ಈ ನಮ್ಮ ಜನರೇಷನ್ಗೆ ಒಂದು ಶುಭ ಸಂದೇಶ ಮತ್ತು ನಾವು ಅತಿ ಏನು ಹೇಳ್ತಾರೆ, ಅತಿ ಸುದೈವಿಗಳು ಅಂತ ಹೇಳ್ಬೋದು. ಅದು ನೋಡ್ಕೊಳ್ಳುವಂಥ ಅವಕಾಶ ದೇವರು ನಮ್ಗೆ ದಯಪಾಲಿಸಿದೆ, ಸದಾ ಋಣಿಯಾಗಿರ್ಬೇಕು.
ತಾಲೂಕಿನ ಸಮಸ್ತ ಹಿಂದೂ ಬಾಂಧವರಿಗೆ ನಮಸ್ಕರಿಸುತ್ತಾ, ಐದುನೂರು ವರ್ಷಗಳ ಏನು ಬಾಬರನ ಕುರುಹು ಹಿಂದೂ ಧರ್ಮಕ್ಕೆ ಆಗಿರ್ತಕ್ಕಂಥ ದೊಡ್ಡ ಗಾಯವನ್ನ ಈ ಐದುನೂರು ವರ್ಷಗಳ ನಂತರ ಸನ್ಮಾನ್ಯ ಶ್ರೀ ಪ್ರಧಾನಿ ನರೇಂದ್ರ ಮೋದಿಯವರ ಒಂದು ಅಧ್ಯಕ್ಷತೆಯಲ್ಲಿ, ಪ್ರಧಾನಿ ಮೋದಿಯವರ ಒಂದು ಸಾರಥ್ಯದಲ್ಲಿ ನಿರ್ಮಾಣವಾಗುತ್ತಿರುವ ಭವ್ಯವಾದ ರಾಮ ಮಂದಿರದ ಉದ್ಘಾಟನೆ ಕಾರ್ಯಕ್ರಮ ಇದೇ ಜನವರಿ ಇಪ್ಪತ್ತೆರಡರಂದು ರಾಷ್ಟ್ರಾದ್ಯಂತ, ಬರೀ ರಾಷ್ಟ್ರ ಅಂತ ಹೇಳಿದ್ರು ತಪ್ಪಾಗಬಹುದು, ಇಡೀ ಜಗತ್ತಿನಾದ್ಯಂತ ಒಂದು ಮಾದರಿಯಾಗಿರುವಂಥ ರಾಮ ಮಂದಿರವನ್ನು ಉದ್ಘಾಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಆ ಉದ್ಘಾಟನಾ ಕಾರ್ಯಕ್ರಮದ ನಿಮಿತ್ತವಾಗಿ ನಮ್ಮ ಲಕ್ಷ್ಮೀಪುರ ತಾಲೂಕಿನಲ್ಲಿ ಸನ್ಮಾನ್ಯ ಶ್ರೀ ಯುವ ನಾಯಕರಾದ ರಿತೇಶ್ ಮಾಲಿಕಯ್ಯ ಗುತ್ತೇದಾರವರ ಅಧ್ಯಕ್ಷತೆಯಲ್ಲಿ ಬಸವೇಶ್ವರ ವೃತ್ತದಿಂದ ಅಂಬೇಡ್ಕರ್ ವೃತ್ತದವರೆಗೂ ಹಾದು ಮತ್ತು ಬಸ್ ಸ್ಟ್ಯಾಂಡ್ ಮುಂದುಗಡೆಯಿಂದ ಭವ್ಯವಾದ ಮೆರವಣಿಗೆ ಸಾಗಿ ಮಳೇಂದ್ರ ಶಿವಾಚಾರ್ಯರ ಸಂಸ್ಥಾನ ಮಠದಲ್ಲಿ ಅಂತ್ಯಗೊಳ್ಳುವುದು. ಆ ಅಂತ್ಯಗೊಳ್ಳುವಂಥ ಕಾರ್ಯಕ್ರಮದಲ್ಲಿ ಸರಿಸುಮಾರು ಐದು ಸಾವಿರದಿಂದ ಹತ್ತು ಸಾವಿರವರೆಗೆ ದೀಪೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುತ್ತದೆ. ಆದ ಕಾರಣ ತಾಲೂಕಿನ ಸಮಸ್ತ ಹಿಂದೂ ಕಾರ್ಯಕರ್ತರು ರಾಮ ಮಂದಿರದ ಭವ್ಯವಾದ ಮೆರವಣಿಗೆಯಲ್ಲಿ ಭಾಗಿಯಾಗಿ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದುಕೊಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳ.
ರಾಮ ಮಂದಿರ ಉದ್ಘಾಟನೆಯಾಗುವ ಇಪ್ಪತ್ತೆರಡನೇ ತಾರೀಕಿನಿಂದ ಪ್ರಾಣ ಪ್ರತಿಷ್ಠಾಪನೆ ಅಂಗವಾಗಿ ನಮ್ಮ afzalpur ಮತಕ್ಷೇತ್ರದಲ್ಲಿ ನಮ್ಮ ಯುವ ನಾಯಕರ ನೇತೃತ್ವದಲ್ಲಿ, ರಿತೀಶ್ ಗುತ್ತೇದಾರ್ ಅವರ ನೇತೃತ್ವದಲ್ಲಿ ಪ್ರತಿ ಮನೆಗೂ, ಪ್ರತಿ ಹಳ್ಳಿಗೂ, ಪ್ರತಿ ದೇವಾಲಯದ ಶುಚಿಗೊಳಿಸಿ ಮತ್ತು ದೀಪ ಹಚ್ಚುವುದರ ಮುಖಾಂತರ ನಾವು ವಿಜೃಂಭಣೆಯಿಂದ ರಾಮನ ಒಂದು ಪ್ರಾಣ ಪ್ರತಿಷ್ಠಾಪನೆಯನ್ನು ಕೈಗೊಳ್ತಾ ಇದ್ದೇವೆ. ಇವತ್ತು afzalpur ಪಟ್ಟಣದಲ್ಲಿ ಬಸವೇಶ್ವರ ಸರ್ಕಲ್ನಿಂದ ಹಿಡಿದು ಮಳೇಂದ್ರ ಶಿವಾಚಾರ್ಯ ಮಠದವರೆಗೂ ಮೆರವಣಿಗೆ ಮುಖಾಂತರ ಹೋಗಿ ಅಲ್ಲಿ ದೀಪ ಹಚ್ಚುವುದರ ಮುಖಾಂತರ ಒಂದು ರಾಮನ ಪ್ರಾಣ ಪ್ರತಿಷ್ಠೆಯ ಪ್ರತಿಷ್ಠಾನವನ್ನು ನಾವು ಯಶಸ್ವಿಗೊಳಿಸಬೇಕಂತ ಎಲ್ಲ ನಮ್ಮ afzalpur ಮತಕ್ಷೇತ್ರದ ಬಾಂಧವರಿಗೂ ನನ್ನ ಕಳಕಳಿಯ ವಿನಂತಿ. ನನ್ನ ಹೆಸರು ಷಣ್ಮುಖಪ್ಪ ಸಿಗುರುಬಂಡಿ ಅಂತ.
ಜಿಲ್ಲಾ ಉಪಾಧ್ಯಕ್ಷ. ಕರ್ನಾ ನಾಡಿನ ಸಮಸ್ತ ಜನರಿಗೆ ಜನವರಿ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಒಂದು ವಿನಂತಿ. ರಾಮ ಮಂದಿರ ಉದ್ಘಾಟನೆಗೆ ತಾವು ತಮ್ಮ ತಮ್ಮ ಮನೆಯಲ್ಲಿ ಐದು ಐದು ದೀಪಗಳನ್ನು ಹಚ್ಚಿ ಮತ್ತೆ ತಮ್ಮ ವಾರ್ಡಿನಲ್ಲಿ ಇರುವ ಮಂದಿರಗಳಲ್ಲಿ ಪೂಜೆ ಮಾಡಿ ಅತಿ ವಿಜೃಂಭಣೆಯಿಂದ ಈ ರಾಮ ಮಂದಿರ ಓಪನಿಂಗ್ ಅನ್ನು ಆಚರಿಸೋಣ ಅಂತ ಈ ಮೂಲಕ ತಮ್ಮಲ್ಲಿ ವಿನಂತಿಸುತ್ತೇನೆ. ಧನ್ಯವಾದ.